ಬಹಳ ಚೆನ್ನಾಗಿದೆ.
Super super.
Super direction, super super. ಚೆನ್ನಾಗಿದೆ, ಚೆನ್ನಾಗಿದೆ.
ಸಖತ್ತಾಗಿದೆ. ನಮ್ಮ ಸೂರಕುಮಾರ್.
ನಮ್ಮೂರ್ ಸಲ
ನಮ್ಮ ಸೂರಕುಮಾರ್
ಧರ್ಮ ಸರ್, ಫಿಲಂ ಚೆನ್ನಾಗಿದೆ. ಗೃಹ ಸಚಿವರು ನೋಡ್ಬೇಕು, ಎಸ್ ಪಿ ನೋಡ್ಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ ನೋಡ್ಬೇಕು. ಇದು ಪೊಲೀಸ್ ಡಿಪಾರ್ಟ್ಮೆಂಟ್, ಇದು ಚೆನ್ನಾಗಿದೆ. ಎಲ್ಲ ಡಿಪಾರ್ಟ್ಮೆಂಟ್ ನೋಡೋ ಫಸ್ಟ್, ಆಮೇಲೆ ನೀತಿ ನಿಯತ್ತು ಗೊತ್ತಾಗುತ್ತೆ. ಫಿಲಂ ಚೆನ್ನಾಗಿದೆ. ಫಸ್ಟ್ ಗೃಹ ಸಚಿವರು.
ತುಂಬಾ ಚೆನ್ನಾಗಿದೆ. ಒಂದು ನೈಟ್ ಅಲ್ಲಿ ನಡೀತತೆ ಈ ಸ್ಟೋರಿ. ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. ಆದ್ರೆ ಕನ್ನಡ ಇಂಡಸ್ಟ್ರಿಲಿ ಕಿಚ್ಚ ಸುದೀಪ್ ಅಂದ್ರೆ number one star.
Super hit movie, super hit. Super hit sir. ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸೂಪರ್ ಸೂಪರ್ ಸೂಪರ್. ಇವತ್ತು ಮ್ಯಾಕ್ಸ್
ಅಣ್ಣ ಸೂಪರ್.
ಮಾತ್ರ ಚೆನ್ನಾಗಿದೆ. ಸೂಪರ್ ಮೂವಿ, ಎಲ್ಲರೂ ನೋಡ್ಬೋದು.
ಸೂಪರ್, ಮಸ್ತ್ ಮ್ಯಾಕ್ಸ್ ಮೂವಿ.
ಕಿಚ್ಚ ಸುದೀಪ್ ಬಗ್ಗೆ ಯಾರು ಹೇಳ್ತೀರಾ? ಮಾತಾಡ್ತೀರಾ?
ಅಣ್ಣ, ಪಿಕ್ಚರ್ ಅಲ್ಟಿಮೇಟ್.
ಸೂಪರ್ ಸೂಪರ್. ಚೆನ್ನಾಗೈತಣ್ಣ ಮೂವಿ ಅಷ್ಟೇ. ಬೆಂಕಿ ಬೆಂಕಿ ಮಸ್ತ್ ಐತಣ್ಣ.
ಹೆಂಗಿದಪ್ಪ ಫಿಲಮ್?
ಫಿಲಮ್ ಹೆಂಗಿದೆ ಬ್ರದರ್? ಮೇಡಮ್, ಫಿಲಮ್
ಸೂಪರ್.
ಏನಂತ ಹೇಳ್ತೀರಾ? ಫಿಲಮ್ ಹೆಂಗಿದೆ?
ಚೆನ್ನಾಗಿದೆ.
ಸೂಪರ್. ಫಿಲಮ್ ರಿವ್ಯೂ ಹೇಗಿದೆ? ಸೂಪರ್ ಸೂಪರ್ ಆಗಿದೆ. ಫಿಲಮ್ ಹೆಂಗಿದೆ ಬ್ರೋ?
ಫಿಲಮ್ ಮಾತ್ರ ಸೂಪರ್ ಸೂಪರ್.
ಹೆಂಗಿದೆ?
Bike bike.
Super super. ಹೆಂಗಿದೆ?
ಈ ಕಡೆಯಿಂದ ಹೋಗು. ಮೇಡಮ್, ಹೆಂಗಿದೆ ಫಿಲಮ್? ಹೆಂಗಿದೆ ಮೇಡಮ್? ಗೆಳೆಯ, ಫಿಲಮ್ ಹೆಂಗಿದೆ? ಓಕೆ, ಡನ್. ಇಷ್ಟೇ ಕಾನ್ಸೆಪ್ಟ್.
ಕಿಚ್ಚ ಬಾಸ್ ಸೂಪರ್. ಅಷ್ಟೇ ಸಾಕು. ಯೂಟ್ಯೂಬ್ ಅಲ್ಲಿ ಬರುತ್ತಲ್ಲ.